Hi hello welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿಮ್ಮನ್ನು. ಹಾಗೆ ನಾವಿಲ್ಲಿ ಇದೇನು ಹ್ಯಾಪಿ ನ್ಯೂ ಇಯರ್ ಅಂತ ಹಾಕಿದರೆ ಅಂತ ನೋಡಬೇಡಿ. ನಾನಿಲ್ಲಿ ಹೊಸಪೇಟೆಗೆ ಹೋಗ್ತಾ ಇದ್ದೀನಿ. ನನ್ನ ನಂದು ಬಂದುಬಿಟ್ಟು three days advance hair style class ಇರೋದ್ರಿಂದ ನಾನು ತ್ರೀ ಡೇಸ್ ನಾನು Bommanahalli to Hosapete up and down ಮಾಡಬೇಕಾಯ್ತು. So ಹೇಳಿದ್ನಲ್ಲ, ಮನೇಲಿ ಕೆಲಸ, ಈ ಅಡ್ವಾನ್ಸ್ ಹೇರ್ ಸ್ಟೈಲ್ ಕ್ಲಾಸು, ನನ್ನ ಪಾರ್ಲರ್ದು ಪ ಹಿಂಸೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನನಗಾದರೆ ಮನೇಲಿ ಸ್ವಲ್ಪನೂ ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟಿದೆ ನೋಡಿ. ಈ ಅಡ್ವಾನ್ಸ್ ಕ್ಲಾ ಹೇರ್ ಸ್ಟೈಲ್ ಅಂತ ಬಂತು ಅಂದರೆ ಇದ್ರ ಬಗ್ಗೆ ಹೇಳೋಕೆ ನನಗೆ ತುಂಬಾ ಇಷ್ಟ ಅನಿಸುತ್ತೆ. ಇವ್ರು ಬಂದುಬಿಟ್ಟು ಗಗನ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಬಂದಿದ್ದಾರೆ. ನಾವು last time one day master class ಏನು ಜಾಯ್ನ್ ಆಗಿದ್ನಲ್ವ, ಸೊ ಅವರೇ ಅನ್ವಿತಾ ಮ್ಯಾಮ್ ಅವ್ರ ಕಡೆಯಿಂದನೇ ಇವರು ಗಗನ ಹೇರ್ ಸ್ಟೈಲ್ ಅಂತೇಳಿ ಬಂದಿದ್ದರು ನನಗೆ. ಇವರು ಸಪ್ರೇಟ್ ಹೇರ್ ಸ್ಟೈಲ್ ಮಾ ಹೇರ್ ಸ್ಟೈಲ್ ಮತ್ತು ಸಾರಿ ಡ್ರಾಪ್ ಎರಡನ್ನೂ ಹೇಳ್ಕೊಡ್ತಾರೆ ಇವರು. ಆ್ಯಕ್ಚುಲಿ ನಮಗೆ hair style sari drop pre ಪ್ಲೇಟ್ದು ಬೇಕಿತ್ತು. ಆಲ್ಮೋಸ್ಟ್ ನಾನು ಮಾಡ್ತೀನಿ, ಬಟ್ ಮೆಜರ್ಮೆಂಟು ಅದು ಇದು ಅಂತ ಬಂದರೆ ಎಲ್ಲನೂ ಹೇಳಿಸ್ಕೋಬೇಕಾಗತ್ತೆ. ಅಮೌಂಟ್ ಕಟ್ಟಿರ್ತೀವಲ್ವ ಫ್ರೆಂಡ್ಸ್, ಎಲ್ಲನೂ ಕೇಳಬೇಕು ನಾವು. ನೋಡ್ಬೋದು ನೀವು ಇಲ್ಲಿ ಹೇರ್ ಸ್ಟೈಲ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿ ಬರುತ್ತೆ. ಬಟ್ ನಮ್ಮ ಕಡೆಗೆಲ್ಲ ಇಷ್ಟೆಲ್ಲ ಟೈಮ್ ಕೊಡಲ್ಲ ನೋಡಿ ಅವರು. ನೋಡಿ ಹೇರ್ ಸ್ಟೈಲ್ ಮಾತ್ರ ಅಡ್ವಾನ್ಸ್ ಹೇರ್ ಸ್ಟೈಲ್ ಇದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮ ಕಡೆಗೆ ಇಲ್ಲಿ ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ ಅಂದರೆ ತಲೆಗೆ ಒಂದು ಹೇರ್ ಪಿನ್ ಇಟ್ಟರೆ ಇನ್ನೊಂದು ಹೂವು ಇಡೋಕ್ಕೂ ಟೈಮ್ ಕೊಟ್ಟಿರಲ್ಲ, ಅಷ್ಟು ಅರ್ಜೆಂಟ್ ಮಾಡಿಬಿಡ್ತಾರೆ. ಸೊ ನನಗೆ ಇರಲಿ ಅಂತ ಕಲ್ತ್ಕೊಂಡಿರೋದು, ನಾನು ಮನೇಲಿ ಟ್ರೈ ಮಾಡಬೇಕು, ಅಲ್ಲಿ ಕಲ್ತ್ಬಿಟ್ಟು ಬಂದಿದ್ದೀನಿ ಅಂತೇಳಿ ಸುಮ್ಮನೆ ಕೂರೋದಲ್ಲ. ಆ್ಯಕ್ಚುಲಿ ಮನೇಲಿ ಪ್ರಾಕ್ಟೀಸ್ ಮಾಡಬೇಕು, ನನಗೊಂದು ಸ್ವಲ್ಪ ಟೈಮ್ ಇಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಆಗಿದ್ದೀನಿ. ಪ್ರೀ ವೆಡ್ಡಿಂಗ್ ಶೂಟ್ಸ್ ಅದು ಇದು ಅಂತೇಳಿ ಬ್ಯುಸಿ ಆಗಿದ್ದೀನಲ್ವ, ಸೊ ಹಂಗಾಗಿ ನಾನು ಯಾವುದು ಪ್ರಾಕ್ಟೀಸ್ ಮಾಡಿಲ್ಲ. ರಿಯಲ್ ಹೇರ್ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಮೇಲೆ ಇದು ಟೂ ಡೇಸ್ ಆದಮೇಲೆ ಇವರು ಲಾಸ್ಟ್ ಡೇ ಬಂದುಬಿಟ್ಟು ಸಾರಿ ಡ್ರಾಪನ್ನು ಹೇಳಿದರು, ಪ್ರೀ ಪ್ಲೇಟಿಂಗ್ ಮಾಡೋದು. ಸಾರಿ ಡ್ರಾಪ್ ಹೇಳಿದ್ದಾರೆ. ಹಂಗಾಗಿ ನಾವು ಐರನ್ ಬಾಕ್ಸ್ ಅದನ್ನೆಲ್ಲ ನಾನು ತಗೊಂಡು ಬಂದಿಲ್ಲ, ಕ್ಯಾರಿ ಮಾಡೋಕ್ಕಾಗಲಿಲ್ಲ ಅಲ್ಲಿಂದ ಇಲ್ಲಿಗೆ ಮತ್ತೆ ಅಂತ ಹೇಳಿದರು. ಇರಲಿ ಬಿಡೆ ಅಂತ ಸುಮ್ಮನೆ ಆಗ್ಬಿಟ್ವಿ. ಆಲ್ಮೋಸ್ಟ್ ನಮಗೆ ಇಷ್ಟು ಸಾರಿ ಡ್ರಾಪ್ ಬಂದೇ ಬರುತ್ತೆ. ನಮಗೆ ಪ್ರೊಫೆಷ್ನಲ್ ಅಂತ ಬಂದರೆ ನಾವು ಪ್ರೀ ಪ್ಲೇಟಿಂಗ್ ಕಂಪಲ್ಸರಿ ನಾವು ಕಲೀಲೇಬೇಕು. ನಾವು ಸಾರಿ ಡ್ರಾಪ್ ಆದ್ರೂ ಅಂದರೆ ಅದು ಅದೇ ಇನ್ನೂ ಇನ್ನೂ ಐರ್ನಿಂಗು ಅದು ಇದು ಅಂತ ಇರುತ್ತೆ ಅಷ್ಟೇ. ಸೇಮ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೇಮ್ ಇರುತ್ತೆ. ನಾನಾದ್ರೂ ಇದೇ ಥರನೇ ಮಾಡ್ತೀನಿ. ಇಷ್ಟು ಹೇಳಿದ್ನಲ್ಲ ಫ್ರೆಂಡ್ಸ್, ಇಷ್ಟು ಬರುತ್ತೆ ನನಗೆ. ಬಟ್ ಪ್ರೊಫೆಷ್ನಲ್ ಅಂತ ಹೋದರೆ ಬೇಕೇ ಬೇಕು. ಸಖತ್ ನೀವು ಬರೀ ಸ್ಯಾರಿ ಡ್ರಾಪೇ ಆಗಬೇಕು ಪ್ರೊಫೆಷ್ನಲ್ ಆಗಿ ಅಂದರೆ ಅದಕ್ಕಿನ್ನೂ ಬೇರೆ ಬೇರೆ ಎಲ್ಲ ಇದ್ದಾವೆ, ಅದನ್ನು ನೀವು ನೋಡಿ ಸಾಕು. ನಮಗೆ ಒಂದು ಬ್ರೈಡ್ಗೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನನ್ನ ಹತ್ರ ಐಡಿಯಾ ಇದೆ. ಸೊ ಹಂಗಾಗಿ ನನಗೆ ಅಷ್ಟು ಮಾಡ್ತೀನಿ. ನೆಕ್ಸ್ಟ್ ಥರ್ಡ್ ಡೇ ಕ್ಲಾಸಲ್ಲಿ ನಮಗೆ ಫಸ್ಟ್ ಡೇ ಸೆಕೆಂಡ್ ಡೇಲಿ ಬೆಳಗ್ಗೆ ಡೆಮೋ ಮತ್ತು ಆಮೇಲೆ ಹ್ಯಾಂಡ್ ಪ್ರಾಕ್ಟೀಸು ಅಂತ ಇತ್ತು. ನೆಕ್ಸ್ಟ್ ಥರ್ಡ್ ಡೇಲಿ ಬೆಳಗ್ಗೆ ಮುಹೂರ್ತ ಕೇಳಿದ್ದಾರೆ. ಆ್ಯಕ್ಚುಲಿ ಅವ್ರು ನಮ್ಮ ನಾವೇ ಫೋಟೋ ತಗೊಳ್ಳೋಕ್ಕೆ ಬೇಡ ಅಂದರು. ನಾನು ಫೋ ಇದರಲ್ಲಿ ಗ್ರೂಪಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಯಾವ ಫೋಟೋ ತಗೊಳ್ಳಿಲ್ಲ. ಬಟ್ ಅದು ಫೋಟೋಸ್ ಏನೋ ಅವ್ರ ಹತ್ರ ಮಿಸ್ ಆಗಿಬಿಟ್ಟಿದೆ ಅಂತ ನಿನ್ನೆ ಮೆಸೇಜ್ ಹಾಕಿದ್ರು. ಸೊ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಟ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಇದು ಹೇರ್ ಸ್ಟೈಲ್ ಕೂಡ. ಅಂದರೆ ಟ ಮೇನ್ ಟೈಮ್ ಬೇಕು, ಟೈಮ್ ಕೊಟ್ಟರೆ ಬೇಕಾದ ಥರ ಡಿಸೈನ್ ಮಾಡಿಬಿಟ್ಟು ಹಾಕ್ಬೋದು ಅಡ್ವಾನ್ಸ್ ಹೇರ್ ಸ್ಟೈಲಲ್ಲಿ. ಸೊ ನಮಗಿಲ್ಲಿ ಅಷ್ಟು ಟೈಮ್ ಕೊಡೋದಿಲ್ಲ. ಇರಲಿ, ಹಾಗೆ ನಮಗೆ ಇಲ್ಲೆಲ್ಲ ಇವತ್ತಿನ ಡೈಲಿ ಹೇರ್ ಸ್ಟೈಲ್ ಆಗಿ ಮುಹೂರ್ತಮ್ ಬ್ರೈಡ್ ಲುಕ್ಕು ಎಲ್ಲ ತೋರಿಸಿದ್ರು. ಮುಹೂರ್ತಮ್ ಲುಕ್ಕು ಚೆನ್ನಾಗಿತ್ತು. ಈ ಈಗಿನ ಟ್ರೆಂಡಲ್ಲಿ ಏನು ಲೇಸ್ ಹಾಕಿ ಜಡೆ ಎಲ್ಲ ಹಾಕ್ತೀವಲ್ಲ ಆ ಥರ ಎಲ್ಲ ಹೇಳ್ಕೊಟ್ರು ನಮಗೆ. ಬಟ್ ಅದು ಫೋಟೋಸ್ ಇಲ್ಲ ಫ್ರೆಂಡ್ಸ್, ಏನು ಮಾಡಲಿ, ನನಗೆ ಪ್ರೊಫೈಲಲ್ಲಿ ಹಾಕ್ಕೊಳ್ಳೋಕೆ ಕೂಡ ಫೋಟೋಸ್ ಇಲ್ದಂಗೆ ಆಗ್ಬಿಟ್ಟಿದ್ದಾವೆ ನನಗೆ. ಇರಲಿ ಅಂತ ಸುಮ್ಮನಾಗ್ಬಿಟ್ಟೆ. ನೆಕ್ಸ್ಟು ಮತ್ತು ಇದನ್ನೆಲ್ಲ ಕ್ಲಾಸೆಲ್ಲ ಮುಗಿಸ್ಕೊಂಡು ಸರ್ಟಿಫಿಕೇಟ್ ಎಲ್ಲ ನಾವು ತಗೊಂಡು ಮತ್ತು ಮನೆಗೆ ಬಂದು ನಮ್ಮ ಮಾಮೂಲಿ ಕೆಲಸ ಇದ್ದೇ ಇದೆಯಲ್ವ ಮನೇಲಿ, ಅದು ಸಖತ್ ಕೆಲಸ. ಹೇಳಿದ್ನಲ್ವ ನಾನು ನಿನ್ನೆ ಶೂಟು ಏನು ಫೋಟೋ ಶೂಟು ವೀಡಿಯೋ ಹಾಕಿದ್ನಲ್ವ, ಅದ್ರಾಗ ಹೇಳ್ದೆ ನಾನು ನಿಮಗೆ ವೀಡಿಯೋ ಇದೆ ಇನ್ನೂ, ಏನು ಕ್ಲಾಸ್ದು ವೀಡಿಯೋ ಇದೆ ನಂದು ಹಾಕಿಲ್ಲ, ಅಡ್ವಾನ್ಸ್ ಹೇರ್ ಸ್ಟೈಲ್ ಕ್ಲಾಸ್ದಿದೆ ಅಂತೇಳಿ. ಸೊ ನನಗೆ ಬಿಡುವಿಲ್ಲ ಫ್ರೆಂಡ್ಸ್, ಟೈಮೇ ಸಿಗ್ತಾಯಿಲ್ಲ ನನಗೆ ವೀಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ. ಮನೆ ಕೆಲಸ ಅದು ಇದು ಅಂತ ಸರಿ ಹೋಗ್ಬಿಟ್ಟೈತೆ ನನಗೆ. ಆದರೆ ಅಂದರೆ ಮಾಡೆಲ್ಸ್ನ ನಮ್ಮ ಕಡೆಯಿಂದನೇ ಕರ್ಸ್ಕೊಂಡು ಹೋಗಿದ್ರು. ಆ್ಯಕ್ಚುಲಿ ಇವು ಈ ಹುಡುಗಿದು ರಿಯಲ್ ಹೇರು, ಇವಳ್ದಿನ್ನೂ ಚಿಕ್ಕ ಏಜು, ಕೊಪ್ಪಳದಿಂದ ಕರ್ಕೊಂಡು ಬಂದಿದ್ದರು ಪೂರ್ಣಿಮಾ ಅಂತೇಳಿ. ಚೆನ್ನಾಗೇ ಇತ್ತು ಹೇರ್ಸ್ ಮಾತ್ರ ಸಖತ್ತಾಗಿತ್ತು. ಪ್ರಾಪರಾಗಿ ಹೇರ್ ಸ್ಟೈಲ್ ಮಾಡಬೇಕಂದ್ರೆ ಪ್ರಾಪರ್ ಕ್ರಿಂಪಿಂಗ್ ಆಗಿರಬೇಕು, ಸ್ಟ್ರೈಟ್ನಿಂಗ್ ಆಗಿರಬೇಕು. ಹಾಗಾದರೆ ನಾವು ಹೆಂಗೆ ಮಾಡಿದ್ರು ಹಂಗೆ ಬರುತ್ತೆ. ಮೇನು ನಾವು ಮಾಡೋದ್ರಲ್ಲಿರುತ್ತೆ. ಮತ್ತು ಹೇರ್ ಸ್ಪ್ರೇ ಆಗಿರ್ಬೋದು, ಜೆಲ್ ಆಗಿರ್ಬೋದು, ಹೇರ್ಗೆ ತಕ್ಕಂಥ ಕಾಸ್ಮೆಟಿಕ್ಸ್ ಏನಿರುತ್ತಲ್ಲ ಅದೆಲ್ಲ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಫೌಂಡ್ ಯಾವುದು ಕ್ರೀಮ್ಸ್ ಆಗಿರ್ಬೋದು, ಜೆಲ್ ಕ್ರೀಮ್ಸ್ ಆಗಿರ್ಬೋದು. ಆಲ್ಮೋಸ್ಟ್ ನಮಗೆ ಅಡ್ವಾನ್ಸ್ ಹೇರ್ ಸ್ಟೈಲ್ಗೆ ಅಥವಾ ಹೇರ್ ಸ್ಟೈಲ್ ಅಂತ ಬಂದರೆ ಪ್ರಾಪರಾಗಿ ನಾವೆಲ್ಲ ಸೆಟ್ ಮಾಡಿಕೊಳ್ಳೇಬೇಕು. ಸೊ ಆಲ್ಮೋಸ್ಟು ನನ್ನ ಹತ್ರನೂ ಇದ್ದಾವೆ. ಬಟ್ ಅಡ್ವಾನ್ಸ್ ಹೇರ್ ಸ್ಟೈಲ್ ಅಂದರೆ ನಾವೊಂದು ಒಂದು ಒಂದು ಸ್ಪ್ರೇ ಮಾತ್ರ ನನ್ನ ಹತ್ರ ಇಲ್ಲ. ನೋಡ್ಬೋದು ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತೇಳ್ಬಿಟ್ಟು. ಆಲ್ಮೋಸ್ಟು ಬ್ರೈಡ್ ಅಂದರೆ ಮಾಡೆಲ್ಸ್ ಮೇಲೆ ಟ್ರಯಲ್ ಮಾಡ್ತಾರೆ ಅವರು. ರಿಯಲ್ ಹೇರಲ್ಲೂ ಮಾಡಿದ್ದಾರೆ, ವಿಗ್ ಹಾಕಿನೂ ಮಾಡಿದ್ದಾರೆ. ಎಲ್ಲ ರಿಯಲ್ ಹೇರ್ ಅಲ್ಲ ಇಲ್ಲಿ. ನೋಡ್ಬೋದು, ಇದು ಒಂದು ಲೇಸ್ ಥರ ಬಂದಿದೆ. ಅಡ್ವಾನ್ಸ್ ಹೇರ್ ಸ್ಟೈಲ್ ಇದು ಕೂಡ. ಲೈನ್ಸ್ ಎಲ್ಲ ಕ್ರಿಯೇಟ್ ಮಾಡೋದು ಹೇಳ್ಕೊಟ್ಟಿದ್ದಾರೆ. ಕರ್ಲ್ ನಾಲ್ಕು ಕರ್ಲ್ ಬರುತ್ತೆ ನಮಗೆ. ಚೆನ್ನಾಗೇ ಇತ್ತು ಆಲ್ಮೋಸ್ಟ್ ಎಲ್ಲನೂ. ಹಾಗೆ ಸರ್ಟಿಫಿಕೇಟೆಲ್ಲ ಇಸ್ಕೊಂಡು ನೆಕ್ಸ್ಟ್ ನಾನು ಅವತ್ತು ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ನೆಕ್ಸ್ಟ್ ಡೇ ಶೂಟ್ ಗಿಟ್ ಅಂತೆಲ್ಲ ಹೋಗಿದ್ವಲ್ಲ, ನಾವು ಶೂಟ್ ವಿಡಿಯೋ ಎಲ್ಲ ಮುಂಚೆ ಹಾಕಿದ್ದೀನಿ, ಸಾರಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಬ್ರೋ ಎಲ್ಲ ಅವ್ರದ್ದು, ನಮ್ಮ ಚಿಕ್ಕಮ್ಮ, ನಮ್ಮ ಮನೆಯವರ ತಮ್ಮ, ಚಿಕ್ಕ ತಮ್ಮ ಅವ್ರದ್ದು ಬರ್ತಡೇ ಇತ್ತು. ಸೊ ಬೆಳಿಗ್ಗೆ ನಮ್ಮ ಜಯ ಅವ್ರು ಫೋನ್ ಮಾಡಿದರು, ಬನ್ನಿ ಇಲ್ಲಿಗೆ ಅಂತೇಳ್ಬಿಟ್ಟು. ಸೊ ನಾನು ಬೆಳಗ್ಗೆ ಎಲ್ಲ ತರಕಾರಿ ತಗೊಂಡು ಬಂದು ಆ ಕಡೆ ಮನೆಗೆಲ್ಲ ಹೋಗಿ ಕೇಕೆಲ್ಲ ಕಟ್ ಕೇಕ್ ಕಟಿಂಗ್ ಎಲ್ಲ ಮಾಡಿ, ಆಮೇಲೆ ಮತ್ತು ಕೇಕೆಲ್ಲ ತಿಂದ್ಬಿಟ್ಟು ತಿಂಡಿ ತಿನ್ಕೊಂಡೆ ಈ ಕಡೆ ಮನೆಗೆ ಬಂದೆ ನಮ್ಮ ಮನೆಗೆ. ನೋಡ್ಬೋದು ಮಕ್ಕಳದೇ ಸಂಭ್ರಮ ನೋಡಿ ಫ್ರೆಂಡ್ಸ್, ಮಕ್ಕಳಿದ್ಬಿಟ್ರೆ ಅಂತೂ ಹೆವಿ ಮಾಡ್ತಾರೆ ನೋಡಿ. ನೋಡ್ಬೋದು ಕೇಕ್ ಕಟಿಂಗ್ ಎಲ್ಲ ಆಯಿತು. ನಮ್ಮ ಜಯ ಅವರ ಅಮ್ಮ ಮತ್ತು ತಂಗಿ ನೋಡಿ, ಅಮ್ಮನೂ ಅವರು ಬಂದಿದ್ದರು. ಹಬ್ಬ ಎಲ್ಲ ಇತ್ತಲ್ವ, ಸೊ ಸಂಕ್ರಾಂತಿ ಹಬ್ಬಕ್ಕೆ. ಇನ್ನೊಂದು ಏನು ಇತ್ತಂದರೆ ನಮ್ಮ ಖುಷಿದು ಮತ್ತು ವೃಂದಂದೆಲ್ಲ ಡಾನ್ಸ್ ಇತ್ತು, ಆ್ಯನ್ಯುವಲ್ ಡೇ ಇತ್ತು. ಸೊ ಆ ವಿಡಿಯೋ ಹಾಕಿಲ್ಲ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಹಾಕ್ತೀನಿ ಆ ವಿಡಿಯೋ. ಚೆನ್ನಾಗಿ ಮಾಡಿದ್ರು ಅವ್ರು ಕೂಡ ಡ್ಯಾನ್ಸ್. ಹಾಗೆ ಅವ್ರದ್ದು ಎಲ್ಲ ಮುಗಿಸ್ಕೊಂಡು ನಮ್ಮ ತಮ್ಮ ಒಂದು ಬೈಕ್ ರಿಪೇರಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಬೈಕ್ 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 ಪಾಪ ನಮ್ಮ ರಾಜಹಂಸ ಬೈಕ್ ಕೈ ಕೊಟ್ಬಿಟ್ಟಿದೆ ನೋಡಿ ನಮ್ಮದು ಅಂಬಾರಿ ಎಷ್ಟು. ಅದಕ್ಕೆ ನಾನು ಅವನ್ನ ಬಸ್ ಸ್ಟ್ಯಾಂಡಲ್ಲಿದ್ದೀನಿ ಬಂದುಬಿಡಮ್ಮ ಅಂತ ಫೋನ್ ಮಾಡಿದ್ದ. ನಮ್ಮ ಮನೆಯವ್ರದ್ದು ಬೈಕ್ ಇತ್ತಲ್ವ, ಸೊ ಸ್ಕೂಟಿ ಅವ್ರನ್ನ ತಗೊಂಡು ಮತ್ತು ಇವನ್ನ ಕರ್ಕೊಂಡು ಸೈಟ್ ಮತ್ತೊಂದು ಪ್ರಾಜೆಕ್ಟ್ ಇಟ್ಕೊಂಡಿದ್ದಾನೆ, ಮತ್ತೊಂದು ಬಿಲ್ಡಿಂಗ್ ಇಟ್ಕೊಂಡಿದ್ದಾನೆ ಅವನು. ಸೊ ಹಂಗಾಗಿ ಅವ್ನ ಬಿಲ್ಡಿಂಗ್ ಹತ್ರ ಹೋಗಿ ಎಲ್ಲ ನೋಡಿಕೊಂಡು ನೋಡ್ಬೋದು. ಹೊರಗಡೆ ಫುಲ್ ಬ್ಯಾನರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ನಮ್ಮ ಊರಿಗೆ ಸಿ ಎಂ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಹೌದು, ನಮ್ಮ ಸಿದ್ದರಾಮಯ್ಯ ಸರ್ ಅವರು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಮೈದ್ನವ್ರು ಕೂಡ ಅವರು ಅವ್ರದ್ದು ಅದರಲ್ಲಿ ಅಲ್ಲಿ ಹೋಗಬೇಕು ಅಂತಲೇ ತುಂಬ ಅರ್ಜೆಂಟ್ ಮಾಡಿದ್ರು ಕೇಕ್ ಕಟಿಂಗ್ ಎಲ್ಲ, ಇಲ್ಲಾಂದರೆ ನೈಟ್ ಮಾಡ್ತಾಯಿದ್ರು. ಸೊ ಊರು ತುಂಬ ಇವ್ರದ್ದೇ ಹಾಕ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಬ್ಯಾನರ್ಸ್ ಎಲ್ಲ. ನಮ್ಮ ಸಿರಾಜ್ ಶೇಖ್ ಸಾರ್ ಏನಿದ್ದಾರೆ ಅಲ್ವಾ, ಅವ್ರ ಮಗ್ ಮಗನಿಗೆ ಮದುವೆ ಮದುವೆ ಮಾಡಿದ್ದಾರೆ. ಸೊ ಮ ಅದರಲ್ಲಿ ಸಾಮೂಹಿಕ ಮದುವೆಗಳು ಎಷ್ಟು ಮಾಡಿದ್ದಾರೆ ಅಂತ ಹೇಳಿದರು ನೋಡಿ, ಅಷ್ಟು ಐಡಿಯಾ ಇಲ್ಲ. ನಮ್ಮ ಮೈದ್ನ ನಮ್ಮ ತಮ್ಮ ಅವರಂತ ಅಂತ ಇದ್ದರು. ಎಷ್ಟೋ ಒಬ್ಬೊಬ್ಬರಿಗೆ ಒಂದೊಂದು ಜೋಡಿಗೆ ಎರಡೆರಡು ಲಕ್ಷ ಸಾಮಾನೆಲ್ಲ ಕೊಟ್ಟಿದ್ದಾರೆ ಅಂತ ಫ್ರೆಂಡ್ಸ್. ನನಗಂತೂ ನಿಜ ನಾನು ಏನಂದೆ ಗೊತ್ತಾ, ನಾವಾದರೂ ಇನ್ನೊಂದು ಸಲ ಮದುವೆ ಆಗಿ ಮದುವೆ ಆಗ್ಬೋದಿತ್ತಲ್ಲ ಅನ್ಸ್ಬಿಡ್ತು ನೋಡಿ, ಎರಡೆರಡು ಲಕ್ಷ ಸಾಮಾನೆಲ್ಲ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ನಮ್ಮ ತಮ್ಮನ ಗಾಡಿ ಇತ್ತು, ಪಾಪ ಇನ್ನೂ ಬೈಕಲ್ಲೇ ನಿಂತಿದೆ ರಿಪೇರಿಗೆ, ಇನ್ನೂ ರಿಪೇರಿ ಆಗ್ತಾಯಿಲ್ಲ. ಹೊರ್ಗಡೆ ಎಲ್ಲ ತುಂಬ ಪೊಲೀಸ್ ಎಲ್ಲ ಇದ್ದಾರೆ.
ಬಸ್ಗಳೆಲ್ಲ ಬಂದಿದ್ದಾವೆ ನೋಡಿ ಹೊರ್ಗಡೆಯಿಂದ. ತುಂಬ ಜನ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನ, ಪೊಲೀಸರು ಎಲ್ಲ ತುಂಬ ಜನನೇ ಇದ್ದರು. ಹಾಗೆ ನಾನು ಮನೆಗೆಲ್ಲ ಬಂದು, ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನನ್ನ ಮಗ ಚರಣ್ ದೀಪ್ ಅವ್ರು ಏನಿದ್ದಾರೆ ಅಲ್ವಾ, ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ನಮ್ಮ ಸಣ್ಣ ತಮ್ಮ ಮತ್ತು ಇವನು ಇಬ್ಬರು ಹೋಗ್ತಾ ಇದ್ದಾರೆ ನೋಡಿ. ಆ್ಯಕ್ಚುಲಿ ಲಾಸ್ಟ್ ಮಂತೆ ಹೋಗಬೇಕಿತ್ತು, ಟಿಕೆಟ್ ಬುಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಮಂತ್ ಹೋಗ್ತಾ ಇದ್ದಾರೆ. ಸೊ ಹಂಗಾಗಿ ಅಂದರೆ ಅದು ಮಾಲೆ ಏನು ಹಾಕಿಲ್ಲ ಫ್ರೆಂಡ್ಸ್, ಸಿವಿಲಲ್ಲೇ ಹೋಗ್ತಾ ಇದ್ದಾರೆ. ಸೊ ಹಂಗಾಗಿ ಅವನಿಗೆ ಬಂದು ಮಂಡಕ್ಕಿ ಅವಲಕ್ಕಿ ಎಲ್ಲ ಮಾಡಿ ಮತ್ತು ರೊಟ್ಟಿ ಗಿಟ್ಟಿ ಎಲ್ಲ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಸೊ ಹಂಗಾಗಿ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಬೆಳಿಗ್ಗೆ ಅದನ್ನು ವೀಡಿಯೋನೇ ಮಾಡೋಕ್ಕಾಗಿಲ್ಲ ನೋಡಿ. ನನಗಂತೂ ಹಿಂಗೆ ಮರ್ತೇ ಬಿಡ್ತೀನಿ ನಾನು ಒಂದೊಂದು ಸಲ. ಎಲ್ಲ ಮಾಡಾದಮೇಲೆ ನೆನಪಾಯ್ತು ನನಗೆ ವೀಡಿಯೋ ಮಾಡಬೇಕಿತ್ತಲ್ಲ ಅಂತೇಳಿ. ಸೊ ಇರಲಿ ಬಿಡು ಅಂತ ಸುಮ್ಮನಾಗ್ಬಿಟ್ಟೆ. ಇವನಿಗೆಲ್ಲ ಬಾ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಮತ್ತು ನಾನು ನಾವು ನಾವೇನು ಊಟ ಏನು ಮಾಡಿಲ್ಲ, ಅವನು ಊಟ ಮಾಡಿಸ್ಬಿಟ್ಟು ಕುಕ್ಕೆಶ್ರೀ ಬಸ್ಗೆ ನಾನು ಬುಕ್ ಮಾಡಿದ್ದೆ. ಆ್ಯಕ್ಚುಲಿ ಕುಕ್ಕೆಶ್ರೀ ಟಿಕೆಟ್ ಎಷ್ಟಿತ್ತು ಗೊತ್ತಾ ಫ್ರೆಂಡ್ಸ್? ಆರುನೂರು ರೂಪಾಯಿ ಇದೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ. ಯಪ್ಪ, ಹಬ್ಬದ ದಿನ ಆದರೆ ಹನ್ನೆರಡು ನೂರು ರೂಪಾಯಿ ಫ್ರೆಂಡ್ಸ್, ಇಷ್ಟೆಲ್ಲ ಇದೆ. ನನಗಂತೂ ಯಪ್ಪ ಹೇಳಲೇಬಾರ್ದು ಬಿಡಿ, ತುಂಬ ರೇಟು. ಸೊ ಹಂಗಾಗಿ ಮಂಗಳವಾರ ಹೋದ ಇಲ್ಲ ಸಾರಿ ಸೋಮವಾರ ಹೋದ ಇವನು. ಆಮೇಲೆ ಮಂಗಳವಾರ ತುಂಬ ರೇಟ್ ಇರುತ್ತೆ, ಅದ್ರಾಗ ಬೇರೆ ಹಬ್ಬ, ಬಸ್ಸು ಸಿಗೋದಿಲ್ಲ ಟಿಕೆಟ್ ಅಂತೇಳಿ ನಾನು ಒಂದಿನ ಮುಂಚೆಗೆ ಕಳಿಸಿದ್ದೆ. ಆ್ಯಕ್ಚುಲಿ ಇವತ್ತು ನೈಟ್ ಹೋಗ್ತಾರೆ ಅವರು. ಇವತ್ತು ಬುಧವಾರ ಬುಧವಾರ ನೈಟ್ ಹೋಗ್ತಾರೆ. ಇಲ್ಲಿ ಬೆಂಗಳೂರಿಂದ ಟ್ರೈನ್ ಬುಕ್ ಮಾಡಿದ್ದಾರೆ ಅಲ್ಲಿಗೆ, ಶಬರಿಮಲೆಗೆ. ಮತ್ತು ಅಲ್ಲಿಂದ ಒಂದು ಸ್ವಲ್ಪ ಬೇರೆ ಬಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾಯಿದ್ರು. ಅಲ್ಲಿದಿನ್ನೂ ಅಷ್ಟು ನನಗೆ ಕ್ಲಾರಿಟಿ ಇಲ್ಲ, ಕ್ಲಿಯರಾಗಿ ಗೊತ್ತೂ ಇಲ್ಲ ನನಗೆ. ಸೊ ಹಾಗೆ ಹೇಳಿದ್ದೀನಿ ಹೋಗಿ. ನಾನು ಮತ್ತೆ ಇದರಲ್ಲಿ ಬೇರೆ ಪುಟ್ಟನು ಒಬ್ಬ ಒಬ್ಬನೇ ಕಳಿಸ್ತಾ ಇರೋದು. ಲಾಸ್ಟ್ ಟೈಮ್ ಹೋಗಿದ್ದಾನೆ ಒಬ್ಬನೇ, ಆದರೂ ಭಯ ಒಬ್ಬನೇ ಚಿಕ್ಕವ್ನು ನೀನು ಅಂಥೇಳಿ. ಡ್ರೈವರ್ ಅಣ್ಣನೂ ಬೇರೆ ಬೇರೆ ಇರ್ತಾರೆ, ಬಟ್ ಬಸ್ಸೇನು ಬುಕ್ಕಿಂಗ್ ಮಾಡ್ಕೊತಾರೆ ಅಲ್ವಾ, ಅಣ್ಣ ತುಂಬ ಪರಿಚಯ ನಮಗೆ ಮೊದಲಿಂದ. ಯಾಕಂದರೆ ಭಾಳ ವರ್ಷ ಆಯ್ತಲ್ವ ಬೆಂಗಳೂರಿಗೆ ಅಡ್ಡಾಡ್ತಾ ಇರೋ ಕತೆ. ಅಣ್ಣ ನನಗೊಂದು ಸೀಟ್ ಬೇಕು ಅಂದರೆ ಒಂದೇ ಮಾತಿಗೆ ಕೊಟ್ಬಿಡ್ತಾರೆ ಪಾಪ, ಹಂಗೇನು ಮಾಡಲ್ಲ. ಬಟ್ ಟಿಕೆಟಲ್ಲಿ ಮಾತ್ರ ಏನು ಕಡಿಮೆ ಮಾಡ್ಕೊಳ್ಳಲ್ಲ, ಸೀಟಲ್ಲಿ ಏನಾದರೂ ಅಡ್ಜಸ್ಟ್ ಮಾಡಿಬಿಟ್ಟು ಕೊಡ್ತಾರೆ. ನಾನು ತ್ರೀ ಎಲ್ಲ ಲೋಯರ್ ಸೀಟ್ ನಾನು ಬುಕ್ ಮಾಡಿದ್ದೆ ಅವನಿಗೆ, ಮೇಲೆ ಬೇಡಮ್ಮ ಕೆಳಗಡೆ ಮಾಡು ಅಂದ. ಸೊ ಹಂಗಾಗಿ ಕೆಳಗಡೆ ಸೀಟ್ ಬುಕ್ ಮಾಡಿ ಡ್ರೈವರ್ ಡ್ರೈವರ್ ಅಣ್ಣಗೇನು ಎಲ್ಲ ಹೇಳ್ಬಿಟ್ಟು, ಬ್ರದರ್ ಅವನಿಗೆ ಗೊತ್ತಾಗಲ್ಲ, ಸ್ವಲ್ಪ ಎಲ್ಲಾದರೂ ಇಳಿದ್ಬಿಟ್ರೆ ನೋಡ್ಬಿಟ್ಟು ಕರ್ಸ್ಕೊಳ್ಳಿ ಅಂತೇಳಿ. ಅವನು ಹಂಗೆಲ್ಲ ಇಳಿಯಲ್ಲ ಏನೋ, ಆದರೂ ಹೇಳಿದೆ ನೋಡಿ. ಮತ್ತು ಅವ್ರ ಗಂಗಣ್ಣವ್ರಿಗೂ ಹೇಳ್ಬಿಟ್ಟು, ಮತ್ತು ನನ್ನ ಮನೆ ನನ್ನ ತಮ್ಮಗೂ ಫೋನ್ ಮಾಡಿ ಹೇಳಿದೆ, ಹಿಂಗೆ ಹಿಂಗೆ ಹತ್ಸಿದ್ದೀನಿ ಬಸ್ಸು, ಬೆಳಗ್ಗೆ ಬೇಗ ಬಾ ಅಂತೇಳಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ಬಿಟ್ಟಿದ್ದಾರೆ ಬಸ್ ಅವರು, ಬೇಗನೆ ಹೋಗಿದ್ದಾರೆ ಈ ಸಲ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ದಾನೆ ಹೋಗಿ, ತಮ್ಮ ಬಂದು ಕರ್ಕೊಂಡು ಹೋಗಿದ್ದಾನೆ ಮತ್ತೆ. ಈಗ ಯಾಕೆ ನಾನು ಶಬರಿಮಲೆ ಕಳಿಸ್ದೆ ಅಂದರೆ, ಅಪ್ಪ ಎಲ್ಲ ಹೋಗ್ತಾಯಿದ್ರು ಫ್ರೆಂಡ್ಸ್, ಇದು ಮೊದಲೆಲ್ಲ ಅಪ್ಪಾಜಿ ಇದ್ದಾಗೆಲ್ಲ ಹೋಗ್ತಾಯಿದ್ರು. ನನ್ನ ಸಣ್ಣ ತಮ್ಮ ದೊಡ್ಡ ತಮ್ಮ ಇಬ್ಬರು ಅಯ್ಯಪ್ಪ ಸ್ವಾಮಿ ಹೆಸರು ಇಟ್ಕೊಂಡಿದ್ದಾರೆ, ಅಯ್ಯಪ್ಪ ಮಣಿಕಂಠ ಅಂತೇಳಿ. ಸೊ ಮನೇಲಿ ಯಾರೂ ಹೋಗದೇ ಇದ್ದರೆ ಸರಿ ಇರಲ್ಲ ಅಂತೇಳಿ, ಅದ್ರಾಗ ಬೇರೆ ಚಿಕ್ಕವನು ಮೂರು ವರ್ಷದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊತ ಇದ್ನಲ್ವ, ಸೊ ಹಂಗಾಗಿ ಇವನ್ನೂ ಕಳ್ಸೋಣ ಅಂತೇಳಿ ಕಳಿಸಿದ್ದೀನಿ ನೋಡಿ.
ಬರಬಾರ್ದು.
ಏನಾಯ್ತು? ಏನು ಬೈತಿರಲ್ಲ ನಿಮ್ಮ ಮನೆಗೆ ಬಂದು? ಎಷ್ಟು ಲೇಟಾಗಿ ಬಂದು ನೋಡಿ ನೀನು. ಏನು ಬೈತಿರಲ್ಲ? ನಿಮ್ಮ ಬೈದಂಗೆ ಬೈತಿ. ಯಾಕೆ, ಏನಾಯ್ತು ಈಗ ಲೇಟಾಗಿ ಬಂದಿದ್ದಕ್ಕೆ? ಹ್ಞೂ, ಇಲ್ಲಿ ಹೇಳು ಫಸ್ಟ್ ಏನಾಯ್ತಂತ. ಹ್ಞೂ, ಬೈಯೋದು ಬಿಟ್ಟು, ಸೆಡವು ಮಾಡ್ಕೊಂಡ್ಬಿಟ್ಟು ಲೇಟಾಗಿ ಬಂದದಕ್ಕೆ ಏನಾಯ್ತಂತ ಹೇಳು ಫಸ್ಟ್. ಹೇಳಲ್ಲ? ಯಾವಾಗ ಬಂದು ರೀ?
ಏನು
ಸುಮ್ಮನೆ ಬಿಡ್ಲಾ? ಮಾತಾಡ್ಸ್ಬೇಡ್ರಾ?
ಕೆಮ್ಮಿ ಎಲ್ಲ ವಾಂತಿ ಮಾಡ್ಕೊಂಡು.
ಹೌದಾ? ಕೆಮ್ಮಿ ವಾಂತಿ ಮಾಡ್ಕೊಂಡು ಯಾರು ಹೊಡೆದ್ರು ನೀನು?
ಯಾರು?
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೆಲ್ಲ ಇತ್ತು. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.